ಒಂದು ಧರ್ಮಸ್ಥಳ ಪ್ರಕರಣ 13ನೇ ಪಾಯಿಂಟ್ ಕೊನೆಯ ದಿನದಲ್ಲಿತ್ತು. ಬಟ್ ಈಗ ಒಂದು ವಿಚಿತ್ರ ಬೆಳವಣಿಗೆ ನಡೆದಿದೆ ಧರ್ಮಸ್ಥಳದಲ್ಲಿ. ನೀವೆಲ್ಲ ನೋಡಿರ್ತೀರಾ, ಆ ಎರಡು ಗುಂಪು ಮಧ್ಯೆ ಮಾರಕ ಹಲ್ಲೆ ಕೂಡ ಆಗಿದೆ. ಇನ್ನು ಮೈನ್ ಥಿಂಗ್ ಇಲ್ಲಿ ಯೂಟ್ಯೂಬರ್ಗಳು ಅಲ್ಲಿ ಲೋಕಲೈಟ್ಸ್ ಕೆಲವರು ಯೂಟ್ಯೂಬ್ ಚಾನಲ್ ಅವರು ಏನಾಗಿದೆ ಅಂದ್ರೆ, ರಜತ್ ಅವರು ಸೌಜನ್ಯ ಮನೆಗೆ ಹೋದಾಗ ಅಲ್ಲಿ ಮೈಕ್ ಹಿಡ್ಕೊಂಡು ಅವರ ಬಗ್ಗೆ ಅಭಿಪ್ರಾಯ ಕೇಳಕ್ ಹೋದಾಗ ಒಂದು ಐದಾರು ಜನ, ಸಾಕಷ್ಟು ಜನ ಕಾರಿನಲ್ಲಿ ಆಟೋದಲ್ಲೆಲ್ಲ ಬಂದು ಹಲ್ಲೆ ಮಾಡಕ್ಕೆ ಯತ್ನ ಮಾಡಿದ್ದಾರೆ. ಹಲ್ಲೆ ಮಾಡಿ ಅವರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ಈಗ ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಕೂಡ ಆಗಿದ್ದಾರೆ. ಗ್ರಾಮಸ್ಥರು ಅವರು ಇವರು ಮಧ್ಯೆ ಬಂದು ಜಗಳ ಎಲ್ಲ ಆಗಿದೆ. ಇಲ್ಲಿ ಏನು ನ್ಯೂಸ್ ಅಲ್ಲಿ ಏನು ಬಿಂಬಿಸ್ತಾ ಇದ್ದಾರೆ ಅಂದ್ರೆ ಏನಂದ್ರೆ, ಏನು ಆಗಿಲ್ಲ ಇದ್ರಲ್ಲಿ ಆಗಿರೋದು ಗ್ರಾಮಸ್ಥರು ಕಟ್ಟೆ ಹೋಗ್ಬಿಟ್ಟಿದೆ, ಧರ್ಮಸ್ಥಳ ಭಕ್ತಾದಿಗಳಿಗೆ ನೋವಾಗ್ಬಿಟ್ಟಿದೆ, ಇವರು ಇದೇ ರೀತಿ ಪದೇ ಪದೇ ಈ ರೀತಿ ಮಾಡ್ತಾ ಬರ್ತಾ ಇದ್ದಾರೆ, ಕಳಂಕ ತರ್ತಾರೆ ದೇವಸ್ಥಾನಕ್ಕೆ ಅಂತೇಳಿ ಸುಳ್ಳು ಸುಳ್ಳು ಸುದ್ದಿಗಳನ್ನ ಆರೋಪ ಮಾಡ್ತಾ ಇದ್ದಾರೆ ಮಾಧ್ಯಮದವರು. ಈಗ ಎಲ್ಲಾ ಕಡೆ ಮಾಧ್ಯಮದಲ್ಲಿ ಅದೇ ರೀತಿ ಬಿಂಬಿಸ್ತಾ ಇದ್ದಾರೆ. ಅಲ್ಲೇ ವೈಯಕ್ತಿಕವಾಗಿ ಸಾಕಷ್ಟು ಜನ ಗೂಂಡಗಳು ಬಂದು ಹಲ್ಲೆ ಮಾಡಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಇನ್ನ ಸುವರ್ಣ ನ್ಯೂಸ್ ವರದಿಗಾರರ ಮೇಲೆ ಹಲ್ಲೆ ಕೂಡ ಮಾಡಿದ್ದಾರೆ, ಮಹೇಶ್ ರೋಡಿ ಗ್ಯಾಂಗ್ ಅಂತ ಹೇಳಿ ಕೂಡ ಆರೋಪ ಮಾಡ್ತಾ ಇದ್ದಾರೆ. ಎಲ್ಲ ನ್ಯೂಸ್ ಚಾನೆಲ್ಗಳು ಇದೇ ರೀತಿ ಬರ್ತಾ ಇದೆ. ಭಕ್ತರು ದಾಳಿ ಮಾಡಿದ್ದಾರೆ, ಭಕ್ತರ ಕಟ್ಟೆ ಕೆಡವಿದೆ ಅಂತ ಹೇಳಿ ಮಾಹಿತಿ ಕೂಡ ಈ ರೀತಿ ಹೇಳ್ತಾ ಇದ್ದಾರೆ. ಈ ರೀತಿ ಸುದ್ದಿ ಕೂಡ ಹರಿದಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿ ಈ ಕೇಸ್ನ ತಳಮಟ್ಟಿಗೆ ಹೋಗ್ಬೇಕು. ಆಲ್ರೆಡಿ ಬುರುಡೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಅಂತ ಹೇಳಿ SIT ಅವರೇ ಮಾಹಿತಿ ಕೊಡಬೇಕು. ಅದರ ನಡುವೆ ಈ ರೀತಿ ಮಾಡಿ ಪೇಚಿಗೆ ಸಿಲುಕಿಸ್ಬೇಕು, ಈ ರೀತಿ ಏನಾದ್ರು ಮಾಡಬೇಕು ಅಂತ ಹೇಳಿ ಷಡ್ಯಂತ್ರ ಇದೆ ಅಂತ ಹೇಳಿ ಕೆಲವರು ಆರೋಪ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you for watching.